ಕರ್ನಾಟಕದಲ್ಲಿ ರೈಲ್ವೆ ಮಹಾಕ್ರಾಂತಿ, ಶೀಘ್ರವೇ ರಾಜ್ಯಕ್ಕೆ ಹತ್ತು ವಂದೇ ಭಾರತ್ ರೈಲು, ಕಾಫಿ ನಾಡಿನಲ್ಲಿ ವಿ ಸೋಮಣ್ಣ ಘೋಷಣೆ. ಕರ್ನಾಟಕದಲ್ಲಿ ರೈಲ್ವೆ ಮಹಾಕ್ರಾಂತಿ ನಡೀತಾ ಇದೆ. ಹೊಸ ಹೊಸ ರೈಲ್ವೆ ಯೋಜನೆಗಳು ರಾಜ್ಯಕ್ಕೆ ಕಾಲಿಡ್ತಾ ಇದೆ. ಅದರಲ್ಲೂ ಕರ್ನಾಟಕಕ್ಕೆ ವಂದೇ ಭಾರತ್ ರೈಲುಗಳು ಹರಿದು ಬರ್ತಾ ಇದೆ. ಕರ್ನಾಟಕ ರೈಲ್ವೆ ಜಾಲ ಕೇವಲ ಸಾರಿಗೆ ಮಾಧ್ಯಮವಾಗಿ ಉಳಿದಿಲ್ಲ, ಬದಲಾಗಿ ರಾಜ್ಯದ ಪ್ರಗತಿಯ ಪ್ರತೀಕವಾಗಿ, ಅಭಿವೃದ್ಧಿಯ ರಾಯಭಾರಿಯಾಗಿ ಹೊಸ ರೂಪವನ್ನು ತಾಳ್ತಾ ಇದೆ. ವೀಕ್ಷಕರೇ, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯ ಅಡಿಯಲ್ಲಿ ಕರ್ನಾಟಕ ರೈಲ್ವೆ ವ್ಯವಸ್ಥೆ ಇನ್ನೊಂದು ಕಾರಣ ಮಹಾಕ್ರಾಂತಿಕ ಬದಲಾವಣೆಗೆ ಸಾಕ್ಷಿಯಾಗಲಿದೆ. ಕೇಂದ್ರ ಸಚಿವ ವಿ ಸೋಮಣ್ಣ ಅವರು ರಾಜ್ಯದ ಜನತೆಗೆ ಮತ್ತೊಂದು ಸಿಹಿ ಸುದ್ದಿಯನ್ನು ನೀಡಿದ್ದಾರೆ. ಶೀಘ್ರದಲ್ಲಿಯೇ ಕರ್ನಾಟಕದ ಪ್ರಮುಖ ನಗರಗಳು ಬೆಸೆಯಲು ಬರೋಬ್ಬರಿ ಹತ್ತು ಹೊಸ ವಂದೇ ಭಾರತ್ ರೈಲುಗಳು ಬರ್ತಾ ಇದೆ. ಇಷ್ಟೇ ಅಲ್ಲ, ಸಾವಿರಾರು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ರಾಜ್ಯದ ರೈಲ್ವೆ ನಿಲ್ದಾಣಗಳು ಅಂತಾರಾಷ್ಟ್ರೀಯ ದರ್ಜೆಗೆ ಏರು ಹೊಸ ರೈಲು ಮಾರ್ಗಗಳು, ಡಬ್ಲಿಂಗ್ ಕಾಮಗಾರಿಗಳ ಮೇಲೆ ಸೇತುವೆಗಳ ಹೇಗೆ ಸಮರ್ಪಕ ಅಭಿವೃದ್ಧಿ ಪರಲಿವೆ ಆರಂಭವಾಗಲಿದೆ. ಈ ಕುರಿತು ಚಿಕ್ಕಮಗಳೂರಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸ್ವಂತ ಕೇಂದ್ರ ರೈಲ್ವೆ ಖಾತೆ ಸಚಿವರಾಗಿರುವಂತಹ ವಿ ಸೋಮಣ್ಣ ಅವರೇ ಮಹತ್ವದ ಯೋಜನೆಯ ಬಗ್ಗೆ ಮಾತನಾಡಿದ್ದಾರೆ. ಹಾಗಾದ್ರೆ ಏನಿದು ಹೊಸ ಯೋಜನೆ, ಯಾವೆಲ್ಲ ನಿಲ್ದಾಣಗಳು ಮೇಲ್ದರ್ಜೆಗೆ ಏರುತ್ತವೆ ಮತ್ತು ಹೊಸ ರೈಲಿನ ವಿಶೇಷತೆ ಏನು, ಇದರಿಂದ ರಾಜ್ಯದ ಜನತೆಗೆ ಎಷ್ಟು ಲಾಭವಾಗುತ್ತೆ, ಸದ್ಯ ಕರ್ನಾಟಕದಲ್ಲಿ ಎಷ್ಟು ವಂದೇ ಭಾರತ್ ರೈಲುಗಳು ಓಡಾಡ್ತೇವೆ ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಕಾಫಿ ಕಣಜ ಚಿಕ್ಕಮಗಳೂರು ಇದೀಗ ಆಧ್ಯಾತ್ಮಿಕ ಕೇಂದ್ರ ತಿರುಪತಿಯೊಂದಿಗೆ ನೇರ ರೈಲು ಸಂಪರ್ಕವನ್ನು ಪಡೆದುಕೊಂಡಿದೆ. ಈ ನೂತನ ರೈಲುಗೆ ಹಸಿರು ನಿಶಾನೆ ತೋರಲು ಆಗಮಿಸಿದ ಕೇಂದ್ರ ರೈಲ್ವೆ ಖಾತೆ ರಾಜ್ಯ ಸಚಿವರಾದಂತಹ ವಿ ಸೋಮಣ್ಣ ಅವರು ಕೇವಲ ಈ ಒಂದು ರೈಲಿಗೆ ಚಾಲನೆ ನೀಡದೆ ಕರ್ನಾಟಕದ ರೈಲ್ವೆ ಬೃಹತ್ ಭವಿಷ್ಯ ನೀಲಿನಕ್ಷೆಯನ್ನು ರಾಜ್ಯದ ಜನರ ಮುಂದೆ ಇಟ್ಟಿದ್ದಾರೆ. ಚಿಕ್ಕಮಗಳೂರಿನ ಜನತೆ ದಶಕದ ಕನಸಾಗಿದ್ದ ತಿರುಪತಿ ನೇರ ರೈಲು ಸಂಚಾರಕ್ಕೆ ಚಾಲನೆ ಸಿಕ್ಕಿದ್ದು ಸ್ಥಳೀಯ ಜನರ ಸಂಭ್ರಮ ಮನೆ ಮಾಡಿದೆ. ಈ ಸಂದರ್ಭದಲ್ಲಿ ಮಾತನಾಡಿದಂತ ಸಚಿವ ವಿ ಸೋಮಣ್ಣ ಅವರು, ಪ್ರಧಾನಿ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಭಾರತೀಯ ರೈಲ್ವೆಯು ಕೇವಲ ಸಾರಿಗೆಯ ಸಾಧನವಾಗಿಲ್ಲ, ಬದಲಿಗೆ ದೇಶದ ಅಭಿವೃದ್ಧಿಯ ಇಂಜಿನ್ ಆಗಿ ಕರ್ನಾಟಕಕ್ಕೆ ವಿಶೇಷ ಆದ್ಯತೆ ನೀಡಲಾಗ್ತಾ ಇದೆ. ಇದು ಅವರ ಫಲವೇ ಈ ಎಲ್ಲಾ ಯೋಜನೆಗಳು ಅಂತ ಹೇಳಿದ್ರು. ಕರ್ನಾಟಕ ತಮ್ಮ ಭಾಷಣವನ್ನು ಮಾಡಿದ ಅತಿ ದೊಡ್ಡ ಮತ್ತು ಮಹತ್ವದ ಘೋಷಣೆ ಎಂದರೆ ರಾಜ್ಯಕ್ಕೆ ಬರಲಿರುವ ಹೊಸ ವಂದೇ ಭಾರತ್ ರೈಲುಗಳು. ಕರ್ನಾಟಕದ ರೈಲ್ವೆ ಇತಿಹಾಸದಲ್ಲಿಯೇ ಒಂದು ಮೈಲಿಗಲ್ಲು. ಸಾವಿರ ಕೋಟಿ ಕೋಟಿ ವೆಚ್ಚದಲ್ಲಿ ರೈಲ್ವೆ ನಿಲ್ದಾಣ ಮೇಲ್ದರ್ಜೆಗೆ ಕೇವಲ ಹೊಸ ರೈಲುಗಳನ್ನು ತರುವುದಷ್ಟೇ ಅಲ್ಲ ಸ್ವಾಮಿ, ಪ್ರಯಾಣಿಕರಿಗೆ ಉತ್ತಮ ಅನುಭವ ನೀಡುವ ರೈಲ್ವೆ ನಿಲ್ದಾಣಗಳು ಮೇಲ್ದರ್ಜೆಗೆ ಇರ್ತವೆ. ಇದೇ ಅಮೃತ್ ಭಾರತ್ ಸ್ಟೇಷನ್ ಯೋಜನೆ ಅಡಿಯಲ್ಲಿ ರಾಜ್ಯದ ಪ್ರಮುಖ ರೈಲ್ವೆ ನಿಲ್ದಾಣಗಳಲ್ಲಿ ಅಭಿವೃದ್ಧಿಗೆ ಬರೋಬ್ಬರಿ ಸಾವಿರ ಕೋಟಿ ರೂಪಾಯಿಗಳನ್ನು ಮೀಸಲಿಡಲಾಗಿದೆ ಅಂತ ಸಚಿವ ವಿ ಸೋಮಣ್ಣ ಅವರೇ ಸ್ಪಷ್ಟಪಡಿಸಿದ್ದಾರೆ. ಈ ಯೋಜನೆಯಡಿ ಚಿಕ್ಕಮಗಳೂರು, ಹಾಸನ ಮತ್ತು ಸಕಲೇಶಪುರ ನಿಲ್ದಾಣಗಳು ಅಭಿವೃದ್ಧಿಗೆ ಈಗಾಗಲೇ ಚಾಲನೆ ನೀಡಲಾಗಿದೆ. ಚಿಕ್ಕಮಗಳೂರು ರೈಲ್ವೆ ವಿಭಾಗದ ಇಪ್ಪತ್ನಾಲ್ಕು ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿ ಪಡೆಯಲಾಗ್ತಾ ಇದೆ. ಇದೇ ಸ್ಥಳೀಯರ ಸಂಸ್ಕೃತಿ ಮತ್ತು ವಾಸ್ತುಶಿಲ್ಪಗಳ ಬಿಂಬಿಸುವ ವಿನ್ಯಾಸ, ವಿಶಾಲದ ಪ್ಲಾಟ್ಫಾರಂಗಳು, ಎಸ್ಕಲೇಟರ್ಗಳು ಮತ್ತು ಡಿಜಿಟಲ್ ಮಾಹಿತಿ ಫಲಕಗಳು, ಸ್ವಚ್ಛವಾದ ವಿಶ್ರಾಂತಿ ಕೊಠಡಿಗಳು, ಸುಸಜ್ಜಿತ ಪಾರ್ಕಿಂಗ್ ವ್ಯವಸ್ಥೆ. ಬದಲಿಗೆ ಇವು ಸಕಲೇಶಪುರ ರೈಲ್ವೆ ನಿಲ್ದಾಣದ ಇಪ್ಪತ್ತಾರು ಕೋಟಿ ವೆಚ್ಚದಲ್ಲಿ ಪಶ್ಚಿಮ ಘಟ್ಟಗಳ ಸೊಬಗನ್ನ ಪ್ರತಿಬಿಂಬಿಸುವಂತೆ ನವೀಕರಣ ಮಾಡಲಾಗ್ತಾ ಇದೆ. ಇನ್ನು ಹಾಸನ ರೈಲ್ವೆ ನಿಲ್ದಾಣವನ್ನು ಇಪ್ಪತ್ತ್ ಮೂರು ಕೋಟಿ ವೆಚ್ಚದಲ್ಲಿ ಬೇಲೂರು ಹಳೆಬೀಡು ಶಿಲ್ಪಕಲೆಯ ಹಿರಿಮೆಯನ್ನು ಸಾರುವಂತೆ ಆಧುನೀಕರಣಗೊಳ್ಳಲಿವೆ. ಈ ರೈಲು ನಿಲ್ದಾಣವು ಕೇವಲ ರೈಲು ಹತ್ತು ಇಳಿಯುವ ಸ್ಥಳವಾಗಿ ಉಳಿಯದೆ ಸಿಟಿ ಸೆಂಟ್ರಲಿಂಗ್ ರೂಪುಗೊಳ್ಳಲಿದೆ. ಪ್ರಯಾಣಿಕರಿಗೆ ಬೇಕಾದ ಎಲ್ಲಾ ಸೌಲಭ್ಯಗಳು ಒಂದೇ ಸೂರಿನಡಿ ಲಭ್ಯವಾಗ್ತಾ ಇದೆ. ಇದು ರಾಜ್ಯಾದ್ಯಂತ ನಿರಂತರವಾಗಿ ನಡೆಯುತ್ತಿರುವ ಪ್ರಕ್ರಿಯೆ ಎಂದು ಸಚಿವರು ಭರವಸೆ ನೀಡಿದ್ದಾರೆ. ಹಾಗೆ ಸಂಪರ್ಕ ಜಾಲದ ವಿಸ್ತರಣೆಗಾಗಿ ಡಬ್ಲಿಂಗ್, ಹೊಸ ಮಾರ್ಗಗಳು, ವೇಗದ ರೈಲುಗಳು, ಸುಗಮವಾಗಿ ಸಂಚರಿಸುವ ಸುಸಜ್ಜಿತ ಹಳ್ಳಿಗಳು ಅತ್ಯಗತ್ಯ. ಈ ನಿಟ್ಟಿನಲ್ಲಿ ರಾಜ್ಯದಲ್ಲಿ ರೈಲು ಮಾರ್ಗದಲ್ಲಿ ಡಬ್ಲಿಂಗ್ ಕಾಮಗಾರಿಯು ಕೂಡ ವೇಗವನ್ನು ನೀಡಲಾಗ್ತಾ ಇದೆ. ಅರಸೀಕೆರೆಯಿಂದ ತುಮಕೂರು ಡಬ್ಲಿಂಗ್, ಶಿವಮೊಗ್ಗ ಡಬ್ಲಿಂಗ್, ಹಾಸನ, ಬೇಲೂರು, ಚಿಕ್ಕಮಗಳೂರು ಹೊಸ ಮಾರ್ಗವನ್ನು ಮಾಡಲಾಗ್ತಾ ಇದೆ. ಆಗ ಚಿಕ್ಕಮಗಳೂರಿಗೆ ಹೆಚ್ಚಿನ ರೈಲುಗಳು ಸಂಚರಿಸುವೆ ಎಂದು ವಿ ಸೋಮಣ್ಣ ಅವರು ಭರವಸೆ ಕೊಟ್ಟರು. ವೀಕ್ಷಕರೇ, ಇನ್ನು ಹೊಸ ಹತ್ತು ವಂದೇ ಭಾರತ್ ರೈಲುಗಳು ಬರುವ ಸುದ್ದಿ ಒಂದು ಕಡೆ ಆಗಿದೆ. ರಾಜ್ಯಕ್ಕೆ ಕರ್ನಾಟಕದಲ್ಲಿ ಎಷ್ಟು ವಂದೇ ಭಾರತ್ ರೈಲುಗಳು ಓಡಾಡ್ತವೆ, ಅವುಗಳ ಮಾರ್ಗವೇನು, ಅವುಗಳ ವಿಶೇಷತೆ ಏನು ಎಂಬ ಪ್ರಶ್ನೆ ನಿಮ್ಮಲ್ಲೂ ಮೂಡಿರಬಹುದು. ಹಾಗಾದ್ರೆ ಬನ್ನಿ ಯಾಕೆ ತಡ ತಿಳ್ಕೊಂಬರೋಣ. ಸ್ನೇಹಿತರೆ, ಕರ್ನಾಟಕವು ದಕ್ಷಿಣ ಭಾರತದಲ್ಲಿ ವಂದೇ ಭಾರತ್ ರೈಲು ಸೇವೆಯನ್ನು ಪಡೆದ ಮೊದಲ ರಾಜ್ಯದಲ್ಲಿ ಒಂದಾಗಿದೆ. ಪ್ರಸ್ತುತ ರಾಜ್ಯ ರಾಜಧಾನಿ ಬೆಂಗಳೂರಿನ ಕೇಂದ್ರವಾಗಿ ಇಟ್ಟುಕೊಂಡು ನಮ್ಮ ರಾಜ್ಯದ ಇತರ ಭಾಗಗಳಿಗೆ ಒಟ್ಟು ಹನ್ನೆರಡು ವಂದೇ ಭಾರತ್ ರೈಲುಗಳು ಓಡಾಡ್ತವೆ. ಸದ್ಯ ರಾಜ್ಯದಲ್ಲಿ ಹನ್ನೆರಡು ವಂದೇ ಭಾರತ್ ರೈಲುಗಳು ಸಂಚಾರವನ್ನು ಮಾಡ್ತಿದೆ. ಕಲಬುರಗಿ ಬೆಂಗಳೂರು ನಡುವೆ ವಂದೇ ಭಾರತ್ ರೈಲು ಓಡ್ತಾ ಇದೆ. ಕೆಎಸ್ಆರ್ ಬೆಂಗಳೂರು ಧಾರವಾಡ ಮಧ್ಯೆ ಒಂದು ರೈಲು ಓಡ್ತಾ ಇದೆ. ಮೈಸೂರು ಎಂಜಿಆರ್ ಚೆನ್ನೈ ಸೆಂಟ್ರಲ್ ವಂದೇ ಭಾರತ್ ರೈಲು ಓಡ್ತಾ ಇದೆ. ಮಂಗಳೂರು ಸೆಂಟ್ರಲ್ ತಿರುವನಂತಪುರಂಗೆ ವಂದೇ ಭಾರತ್ ರೈಲು ಕೂಡ ಓಡ್ತಾ ಇದೆ. ಇನ್ನು ಬೆಂಗಳೂರು ಎರ್ನಾಕುಲಂಗೆ ವಂದೇ ಭಾರತ್ ರೈಲು, ಬೆಂಗಳೂರು ಕಂಟೋನ್ಮೆಂಟ್ ಕೊಯಂಬತ್ತೂರ್ಗೆ ಒಂದು, ಮಂಗಳೂರು ಸೆಂಟ್ರಲ್ ಬೆಳಗಾವಿಗೆ ಒಂದು, ಬೆಂಗಳೂರು ಅಂದ್ರೆ ಯಶವಂತಪುರ ಗೂಡಕ್ಕೆ ಒಂದು, ಇನ್ನು ಬೆಂಗಳೂರು ಕಂಟೋನ್ಮೆಂಟ್ ಮಧುರೈ, ಇನ್ನು ಹುಬ್ಬಳ್ಳಿ ಪುಣೆ ವಂದೇ ಭಾರತ್, ಎಸ್ಎಂವಿಟಿ ಬೆಂಗಳೂರು ಕಲಬುರಗಿಗೆ, ಇನ್ನು ಹೊಸದಾಗಿ ಬೆಳಗಾವಿ ಬೆಂಗಳೂರಿಗೆ ಕೂಡ ವಂದೇ ಭಾರತ್ ರೈಲು ಓಡಾಡ್ತಾ ಇದೆ. ಇನ್ನು ಶಿವಮೊಗ್ಗಕ್ಕೆ ಹೊಸ ವಂದೇ ಭಾರತ್ ರೈಲು ಶೀಘ್ರದಲ್ಲಿ ಆರಂಭವಾಗಲಿದೆ. ಅದು ಕಾರ್ಯರೂಪಕ್ಕೆ ಬಂದ ನಂತರ ಕರ್ನಾಟಕದಲ್ಲಿ ಇನ್ನಷ್ಟು ವಂದೇ ಭಾರತ್ ರೈಲುಗಳ ಸಂಖ್ಯೆ ಏರಿಕೆ ಆಗ್ತಾ ಇದೆ. ಒಟ್ಟಿನಲ್ಲಿ ಕರ್ನಾಟಕದಲ್ಲಿ ರೈಲ್ವೆ ಕ್ರಾಂತಿಯೇ ನಡೀತಾ ಇದೆ. ಹೊಸ ಹೊಸ ಯೋಜನೆಗಳು ರಾಜ್ಯಕ್ಕೆ ಹರಿದು ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ರಾಜ್ಯವು ಸಾರಿಗೆ ಇಲಾಖೆಯಲ್ಲಿ ಸಮಗ್ರ ಅಭಿವೃದ್ಧಿಯನ್ನೇ ಕಾಣಲಿದೆ. ಇನ್ನಷ್ಟು ಯೋಜನೆಗಳು ರಾಜ್ಯಕ್ಕೆ ಹರಿದು ಬರುವಂತಾಗಲಿ. ನಿಮಗೆ ಬೇಕಾದ ಮಾಹಿತಿಯನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇದೇ ತರ ಹೆಚ್ಚಿನ ವಿಡಿಯೋಗೋಸ್ಕರ ನಮ್ಮ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ.